ತುಂಬ ದಿವಸಗಳ ನಂತರ ಚಂದ್ರಕ್ಕನ ತಂಗಿ ಚಂದ್ರಕ್ಕನ ಮನೆಗೆ ಬಂದಿದ್ದಾಳೆ. ಅವಳನ್ನು ಮಾತಾಡ್ಸೋದಕ್ಕೆ ಅಂತ ಬೆಳಿಗ್ಗೆ ಬೆಳಿಗ್ಗೆನೆ ಅವರ ಮನೆಗೆ ಹೋಗ್ತಾ ಇದ್ದೇನೆ.
ತಿಂತಾ ಇದ್ದಾರೆ. ಚೂರು ಪಾತಿರ್ಲೆಪ್ಪು, ಒಂಜಿ ವೀಡಿಯೋ ಅನ್ಲಾಪುಡು ಹೊರ ಪಾತಿರ್ಲೆಪ್ಪು. ಹಾಯ್ ಹಾಯ್ ಮಾಡಿ, ಹಾಯ್ ಮಾಡಿ ಅಪ್ಪ. ಹ? ಇಲ್ಲಿ ಹಾಯ್ ಮಾಡಿ. ದೊಮ್ಮ ಅಪ್ಲೆ ಅಪ್ಲೆ ಅಕ್ಕನ ಬಾರಿ. ಹಾ, ಅಪ್ಲಿಕ ಅಂದೆ. ದೊಮ್ಮ ಇಲ್ಲಿ ದೊಮ್ಮ ಇಲ್ಲಿ ನೋಡು ತಿನ್ನೋದು. ಈತ ಲೇಟ್ ತಾನೆ ನಿಗ್ಲ ತಿಂಡಿ ಅದಿತ್ತೆ ಕಡು ದಿಂಜಿ ತಿನ್ನೋ ನಿಜ ನನಗೆ. ಏನ್ ತಿಂಡಿ ಅಂತ? ಪಲಾವ್ ಬಾರಿ ಇಷ್ಟ. ಅಯ್ಯೋ.
ಅದು ನನ್ನ ಸೆಕೆಂಡ್ ಸ್ಟ್ಯಾಂಡರ್ಡ್ ಇತ್ತು.
ಗೊಬ್ಬರ ಬುಕ ಏಪದ?
Second standard.
Second standard ಇತ್ತು. ಆ, ಅಯ್ಯೋ ಖುಷಿಯೇ.
ಎಲ್ಲ ಫೋಟೋ ಮಾರ್ರೆ.
ಆ ದೇವ ಮೇಗ ಗನ್ನದ ಮರಲು ಬಾರಿ ಇತ್ತು ನಾಂದು.
ಎರಡ್ಲ ಜಾಸ್ತಿ ಇತ್ತು ಇದು.
ಬಾರಿ ಗನ್ನಲೆ.
ಇಲ್ಲ ಇಲ್ಲ, ಅದು ಅದು ತೆಗ್ದು ಹೊಟ್ಟದ್ದು ಮನೆದ ಇದು ಇದು ಅಪ್ಪೆ ತೆಗ್ದದ್ದು ಇಲ್ಲಿ ಹೋಗಿತ್ತು.
ಅದು ಖುಷಿ ಆತ ಇಂತೀಯರ ಗೊಬ್ಬರ ಒಮ್ಮೆಲಂಚನೆ ಕೊರ್ಪುನೇ ಜೇರಗ್ಲ ಇಂತೆಲ್ಲ ಉಂಟು ಮಂತ್ರ. ಓ.
ಹಾ, ರಕ್ಷಣಾ ಹಾ, ಪೂಜೆಗೆ ಹೋಗಿದ್ದು. ಈಗ ಮಾಡಿ ತಪ್ಪು, ಇದು ಸರಿ ಇಲ್ಲ. ಸರಿ ಮಾಡಿ ಎಲ್ಲ ಹೋಗಿದೆ ಒಳಗಡೆ.
ದೆತ್ತಿಡೋಡ್ಚಿಂದು.
ದೊಡ್ಡ ಹೋಗದೆ ಅದು ಖಾಲಿ ತೊಟ್ಟಿ. ಈಗ
ಉಂಟು ಐಟ್ ಆಯ್ನ ಕೊರು ಆಯ್ನ ಬಿಡು.
ಎಲ್ಲ ಅವನು ನೋಡಿ. ಹಾ, ಅದೇ ಎಲ್ಲ ಎಲ್ಲ
ಮನನ್ನ ಮನನ್ನ ಚೈಲ್ಡ್ಹುಡ್ the ಗೊಬ್ಬುನವತ ನೋಡಿ ಅಂತೆ. ಮನನಿ ಎಷ್ಟು ಚಂದ ಎತ್ತಿಟ್ಕೊಂಡಿದ್ದಾನೆ ಅಂತ ಆಟ ಆಡೋದೆಲ್ಲ. ಈಗ ನೋಡಿ, ಈ ಮಗುವಿಂದ ಈ ಮಗುವಾಗಿದೆ ಇದು. ಎಷ್ಟು ದೊಡ್ಡ ಮಗು, ಇಷ್ಟು ಚಿಕ್ಕದಿರುವಾಗ.
ಇದು ಸ್ವಲ್ಪ ಒರಿಜಿನಲ್ ಆಗಿ ಉಂಟು. ಅದೆಲ್ಲ ಸರಿ ಇತ್ತು, ಈಗ ಮಾಡುವಾಗ.
ನೋಡ, ಪಟ ಪಟ ಮಾಡ.
ಇಲ್ಲ, ಸರಿ ಇಲ್ಲ.
ಎಷ್ಟು ಚಂದ ಉಂಟು.
ಅದಲ್ಲ, ರಿಮೋಟ್ ಇದ್ರಲ್ಲಿ ಉಂಟು, ಬ್ಯಾಟ್ರಿ ಹಾಕಿದ್ರೆ ಆಗ್ತದೆ ಅದ್ರದ್ದು ರಿಮೋಟ್.
ಇದು ಸ್ಪ್ರಿಂಗ್ ಉಂಟು.
ಎಂತ ಅಂತ ಹಾ, ತಿರುಗಿಸು. ಹಾ.
ಒಳ್ಳೆ ಆಯ್ತಾ? ಬರುದಿಲ್ಲ.
ಓ, ಇದು ನಮ್ಗಾಗ್ಲಿಕ್ಕೆ ನಮ್ಮ ನೋಡೋಣ, ಬೇರೆ ಯಾರು ಮಾಡ್ತೀರಾ?
ಅದೊಂದು ಏರ್ ಗನ್.
ತಿರುಗಿಸ ಸ್ವಲ್ಪ.
ತೋರಿಸೊಮ್ಮೆ.
ತೋರಿಸಲ್ಲಿ, ಕ್ಯಾಮರಾ ತೋರಿಸು.
ನಮ್ಗೆಲ್ಲ ಆಗ್ಲಿಲ್ಲ. ನೋಡ, ಟ್ರೈ ಮಾಡಿ ನೋಡ.
1 ಕೆಜಿ ಉಂಟು.
ಹ. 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 ಹಾಯ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ವಿಶೇಷ ಏನಪ್ಪ ಅಂದರೆ, ಇವತ್ತು ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗ ನನ್ನ ಅತ್ತಿಗೆ ಮನೆಗೆ ಊಟಕ್ಕೆ ಹೋಗಿದ್ದಾರೆ. ಅಲ್ಲಿ ಸ್ಪೆಷಲ್ ಊಟ ಇದೆ ಅಂತ. ಹಾಗೆಯೇ ಇವತ್ತು ಚಂದ್ರಕ್ಕನ ಮನೆಯಲ್ಲಿ ಚಂದ್ರಕ್ಕನ ತಂಗಿ, ಆಮೇಲೆ ಇನ್ನೊಂದು ತಂಗಿಯ ಮಕ್ಕಳೆಲ್ಲ ಬಂದಿದ್ದಾರೆ. ಹಾಗಾಗಿ ಅವರ ಮನೆಯಲ್ಲಿ ಭರ್ಜರಿ ಊಟ ಇವತ್ತು. ಹಾಗಾಗಿ ಮಧ್ಯಾಹ್ನದ ಊಟಕ್ಕೆ ನಾನು ಅಲ್ಲಿಗೆ ಹೋಗ್ತಾ ಇದ್ದೇನೆ. ನಾನು ಮನೆಯಲ್ಲಿ ಅನ್ನ ಮಾಡಿದ್ದೇನೆ, ಆಮೇಲೆ ಮೀನೊಂದು ಸಾರು ಮಾಡಬೇಕು, ಮಾಡಿಲ್ಲ ಇನ್ನು. ಅದರೊಟ್ಟಿಗೆ ನಿನ್ನೆದ್ದು ಸ್ವಲ್ಪ ಇದರದ್ದು ಒಣಬೆ ಸಾರಿದೆ. ಊಟ ಮಾಡೋದಿದ್ರೆ ಮಾಡ್ಬೋದು. ಅವರು ಊಟಕ್ಕೆ ಕರೆದ್ರು, ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೇನೆ. ಬನ್ನಿ, ನೀವು ಕೂಡ ಚಂದ್ರಕ್ಕನ ಮನೆಗೆ ಹೋಗ್ಬಿಟ್ಟು ಏನೇನು ಸ್ಪೆಷಲ್ ಇದೆ ಅಂತ ನೋಡ್ಕೊಂಡು ಬರೋಣ. ಸ್ಪೆಷಲ್ ಮಾಡ್ತಿದ್ದಾರೆ ಅಂತ ದೊಡ್ಡಮ್ಮ ದೊಡ್ಡಮ್ಮ. ಹಾ, ಇವರೆಂತ ಸ್ಪೆಷಲ್ ಮಾಡಿದ್ರು ಇವತ್ತು? ರಕ್ಷಣ್ ಅವರು, ಹಾ? ರಕ್ಷಣ್ ಅವರು ಸ್ಪೆಷಲ್. ಹಾ. ಹಾ. ಬಿರಿಯಾನಿ ಮತ್ತೆ ಗೀ ರೈಸ್ ಎಂತಕ್ಕೆ ಮಾಡಿದ್ದು? ಹಾ. ಒಂದೇ ಒಮ್ಮೆ ಬಿರಿಯಾನಿ ಮಾಡಿದ್ರು. ಅಬ್ಬಾ, ನಮ್ಗೆ ಸಾಕಾಗೋಯ್ತು ಮತ್ತೆ ತಿಂದು ತಿಂದು. ಹೊತ್ತು ಜಾಸ್ತಿ ಇತ್ತು. ತೋರಿಸ.
ಬರ್ರಾನಿ ಬರ್ರಾನಿ.
ಬಿರಿಯಾನಿ.
ಇದು ಸ್ಪೆಷಲ್ ಆಗಿ ಮಾಡಿದ್ದಾರೆ ಇವರು. ಕುಕುಂಬರ್ ಇಲ್ಲದೆ ಇದಕ್ಕೆ ಯಾವುದು ಕ್ಯಾರೆಟ್ ಇದ್ದು ಕಚ್ಚಂಬ. ಒಳ್ಳೆ ಆಗ್ತದೆ ಮಾರ್ರೆ. ಫಸ್ಟ್ ಟೈಮ್ ತಿಂದದ ಆಯ್ತಾ? ಮಿಕ್ಸ್ ಮಾಡಿ.
ಪಾಂಡು.
ಏ, ಇವರಂತೆ ನೋಡಿ ಇಲ್ಲಿ, ಸ್ವಲ್ಪ ತೋರಿಸಿ.
ನಮ್ಮ ಇವತ್ತಿದ್ದು ಸ್ಪೆಷಲ್ ಕಚಂಬರಿದು ಸ್ಪೆಷಲ್ ಶೆಫ್.
ಕಚ್ಚಂಬರಿ ಹೇಗೆ ಕೊಟ್ಟವ್ರು?
ಈಗ ಮುಖ ಕಾಣಿಸ್ತಾ ಇದ್ರೆ ಸಹ ಪರವಾಗಿಲ್ಲ, ಮತ್ತೆ ತಿನ್ನುವಾಗ ಮುಖ ಕಾಣಿಸ್ತದೆ.
ನಾಚಿಕೆ ಎಂತಕ್ಕೆ ಮಾಡೋದಾ?
ಶೆಫ್ ಇದು ಮುಖ ನೋಡಿ.
ಮಾಡ್ಲಿಕ್ಕಿಲ್ವಾ? ಮಿಕ್ಸ್ ಮಾಡ್ಲಿಕ್ಕಿಲ್ಲ. ಇಲ್ಲ ಇಲ್ಲ. ಸೂಪರ್ ಉಂಟು ಮಾರ್ರೆ.
हम लोग इधर पेट पूजा कर रहे हैं.
ಆಯ್ತಾಯ್ತು, ಬಡಿಸು ಬಡಿಸು.
ಯಾರಿಗೆ? ಇನ್ನು ಆ ಪ್ಲೇಟ್ ಹಾಕಿಲ್ಲ. ಬಟರ್ ಅಲ್ವಾ? ಹಿಂಗೆ ಬೇಡ ಅಲ್ಲ.
ಯಾಕೆ, ಅವನು ತಿನ್ನುದಿಲ್ವಾ?
ಮಗು ನೋಡಂತೆ ಕೂತದ್ದು, ಚಿಕ್ಕ ಮಗು ಕೂತದ್ದು ನೋಡು. ಇಲ್ಲಿ ಒಂದು ಮಗು ಕೂತದ್ದು ನೋಡು. ಎಂತ ಪಕ್ಕ ಪೇಡ್ ಪರ್ ಹೇಳು, ಹೇಳ. ಪಕ್ಕ ಪೇಡ್ ಪರ್ ಎಂತ? ಹಾ, ಮೀನಿಂಗ್ ಹೇಳ್ಬೇಕಂತ ಹೇಳು.
ಹೇಳಿ ನೀವು.
ಹಾ, ಎಂತ ಹೇಳು, ಎಂತ ಹೇಳು? ಹಿಂದಿ ಹೇಗೆ? ಹಿಂದಿಯಲ್ಲಿ ಹೇಗೆ ಹೇಳು?
ಇಲ್ಲ.
ಪಕ್ಕ ಪೇಡ್ ಪರ್.
ನಂಗೆ ಸಹ ಗೊತ್ತಿಲ್ಲ.
ಹೇಳು ಮಾರ್ರೆ ಬೇಗ.
ಅಷ್ಟೇ.
ನೋಡಿ ಇಲ್ಲಿ, ನೀವು ನೋಡಿ, ನೋಡಿ ಇಲ್ಲಿ. ಸಂಪಂಗಪ್ಪನ ಮಗ. ಹಾ, ಹೇಳು. ಹಾ, ಬೇಗ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ. ಹಾ ಹಾ, ಹೇಳೆ, ಹೇಳು. ಹಾ ಹಾ ಹಾ.
ಸಂಕಂಗಪ್ಪನ
ಹಾ ಹಾ.
ಸಂಕಪ್ಪನ ಸಂಪಂಗ.
<laughs>
पीछे तो देखो जरा, पीछे तो देखो. ಸಂಪಂಗಪ್ಪನಪ್ಪ ಅರ್ಥ ಸಂಕಪ್ಪ. ಬೆಳಿದ್ದು ಲೋಟೆ.
ಇವನಿಗೆ ಪಾಟೆ ಪಾಟೆ.
ಏನಾಗ್ತದೆ? ಬೆಳಿದ್ದು.
ಆ, ಈಗ ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ ಪನೆ.
ಸಂಪಂಗಕ್ಕ.
ಆ, ಸಂಪಂಗ, ಸಂಪಂಗ ಪನ ಅಂದ. ಸಂಪಂಗ ಏನು? ಸಂಪಂಗ ಅಂದ ಪನ. ಬೇರೆ ಕ್ವಶನ್ ಪನಿ.
ಕ್ವಶನ್.
ಕ್ವಶನ್ ಕೇಳು. ಹಾ, ಎಂತ ಕ್ವಶನ್?
ಏನು ಮಾರ್ರೆ?
ಬೇಗವಾ.
ಆನ್ಸರ್ ನಿನ್ನ ಕ್ವಶನ್ ಏನು?
ಬಿಳಿತ್ತು ಸುಣ್ಣದ ಗೋಡೆ. ಎಲ್ಲಿ ಹುಡುಕಿದ್ರೆ ಸಹ ಬಾಡ್ಲಿಲ್ಲ.
ಹೌದಾ ಮಾರ್ರೆ? ಛೇ, ಇವತ್ತು ನಾವು ಸಾರೇ ಮಾಡಲಿಲ್ಲ ಅದು.
ಅಲ್ಲಿ ಸಾರಿತ್ತು.
ಒಳಗೆ ಸಾರಿತ್ತ? ತೌತೆ, ತೌತೆಗೆ ಎಂತ ಆನ್ಸರ್? ಎಂತ? ತೌತೆ. ಬಿಳಿ ತೌತೆ ಉಂಟ ನಿಮ್ಮ ಮನೆಯಲ್ಲಿ? ಆ? ಇದೇ ಗೊತ್ತು ಜ.
ಮೊಟ್ಟೆ.
ಯಾರು ವಿನ್ನರ್ ಅಂತ?
ಇನ್ನೊಮ್ಮೆ ಇನ್ನೊಮ್ಮೆ ಮಾರ್ತು.
ಅದೆಂತೆಲ್ಲ ಕಾನ್ಸಂಟ್ರೇಷನ್ ಆಚೆ ಈಚೆ ಆಗ್ಬಾರ್ದು.
ಅರ್ಸವಾರ.
ಅವನಿಗೆ ವಿಡಿಯೋ ಮಾಡಿ ಮಾಡುದು, ಶೂಟ್ ಮಾಡುದು, ಮಾಡಿ ಮಾಡಿ ಮಾಡಿ, ಶೂಟ್ ಮಾಡಿ ಅವರಿಗೆ. ಡಿಶುಮ್. ಡಿಗು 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 ಡಿಶುಮ್.
ಇನ್ನೊಂದ್ಸಲ, ಇನ್ನೊಂದ್ಸಲ.
ಇಲ್ಲ ಇಲ್ಲ, ಬಾಯ್ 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 ಮಾಡಿ ನಮ್ಗೊಂದು ಬಾಯ್. ಅವನೆಲ್ಲಿ? ಮನನ ಹೋಗುದಿಲ್ವಾ?